ಈಶ್ವರ ನಗರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ VAK ಫೌಂಡೇಶನ್ ವತಿಯಿಂದ ಸ್ಕೂಲ್ ಬ್ಯಾಗ್ ಹಾಗೂ ಪರೀಕ್ಷೆ ಕಿಟ್ಟನ್ನು ಫೌಂಡೇಶನ್ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ಅಶೋಕ ಕಾಟವೆ ಇವರು ವಿತರಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯ ಉಪಾಧ್ಯಾಯ ನಾಗರಹಳ್ಳಿ ಅವರು ಮಾತನಾಡಿ, ವೆಂಕಟೇಶ್ ಕಾಟವೆ ಅವರು 2023ರಿಂದ 24 ಸಾಲಿನಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಸುಮಾರು 2,500 ಎಕ್ಸಾಮ್ ಕಿಟ್ ಬ್ಯಾಗ್ ಹಾಗೂ ಪುಸ್ತಕವನ್ನು ವಿತರಿಸಿದ್ದಾರೆ. ಅವರಿಗೆ ವಿದ್ಯಾರ್ಥಿಗಳ ಬಗ್ಗೆ ಇರುವ ಕಾಳಜಿ ಅಪಾರ ಹಾಗೂ ಬಡ ಜನರ ಬೆನ್ನೆಲುಬುವಾಗಿ ನಿಂತು ಶಿಕ್ಷಣ ಕ್ಷೇತ್ರ ಅಲ್ಲದೆ ಸಾಮಾಜಿಕ, ಧಾರ್ಮಿಕ ಹಾಗೂ ಅನೇಕ ರಂಗದಲ್ಲೂ ಅವರು ನಿರಂತರ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀ ಸಿದ್ದಾರೂಢರ ಅನುಗ್ರಹದಿಂದ ಭವಿಷ್ಯದಲ್ಲಿ ತಾವು ಜನಸೇವೆಗಾಗಿ ಒಬ್ಬ ಸಮರ್ಥ ನಾಯಕನಾಗಿ ಬೆಳೆಯಬೇಕು ಎಂದು ವೆಂಕಟೇಶ್ ಕಾಟವೆ ಅವರಿಗೆ ಶುಭ ಹಾರೈಸಿದರು. ವಾರ್ಡಿನ ಪ್ರಮುಖರಾದ ಗಂಗಾಧರ ಟಿಕಾರೆ, ಶಕ್ತಿ ಕೇಂದ್ರದ ಪ್ರಮುಖರಾದ ವೆಂಕಟೇಶ್ ಅಂಬಿಗೇರ್, ಸಚಿನ್ ಪೂಜಾರಿ, ಆನಂದ ಬಾಕಳೆ, ಮುಸ್ತಾಕ್ ಅಹಮದ್ ಜವಳಿ, ಸುಲೇಮಾನ್ ಭೋಜಗಾರ, ಆಕಾಶ್ ರಂಗ್ರೆಜ್, ಮಹೇಂದ್ರ ಮಗಜಿಕೊಂಡಿ, ಶ್ರೀಧರ್ ಕಲ್ಬುರ್ಗಿ, ಭರತ್ ಮೆಹರವಾಡೆ ಸೇರಿದಂತೆ ಸಮಸ್ತ ಈಶ್ವರ ನಗರದ ನಾಗರಿಕರು ಉಪಸ್ಥಿತರಿದ್ದರು.
ಅವರ ಗೋಪಿನಾಥ್ ಸಾಂಡ್ರೆ ಅವರು, ಅಶೋಕ್ ಕಾಟ್ವೆ ಅವರ ಹೆಸರಂದ್ರೆ ಹುಬ್ಳ್ಯಾಗ ನಡೆಸ್ತಿದ್ರು ಅಂತ. ಇವತ್ತ ನಮ್ಮ ಶಾಲೆಯ ಬಡ ಮಕ್ಕಳಿಗಾಗಿ ಅವರ ಬ್ಯಾಗ್ನಲ್ಲಿ ವಸ್ತುಗಳಿವೆ. ಇವರು 2023-24ನೇ ಸಾಲಿನಲ್ಲಿ ಕನಿಷ್ಠ ಒಂದು 2,500. ಈ ವರ್ಷ ಅವರು ಒಂದು ಸಾಧನೆ ಇದೆ. ಕನಿಷ್ಠ ಒಂದು 3,000 ವಿದ್ಯಾರ್ಥಿಗಳಿಗೆ ಒಂದು ಪರೀಕ್ಷೆ ಕಿಟ್ ಮತ್ತು ಬ್ಯಾಗ್ ಅನ್ನು ಕೊಟ್ಟು ಅವರಪ್ಪರು ಮಾಡಿದಂತ ಸಾಧನೆ, ನಾನು ಏನು ಕಡಿಮೆ ಇಲ್ಲ ಅಂತ ಸಾಧನೆ ತೋರಿಸಂತ ವೆಂಕಟೇಶ್ ಅವರಿಗೆ, ಗುರು ಸಿದ್ದಾರೂಢ ಅವರಿಗೆ ಒಳ್ಳೆಯ ಆಶೀರ್ವಾದ ಕೊಟ್ಟು ಅವರ ಆರೋಗ್ಯವನ್ನು.